ಹಾಸನ ಜಿಲ್ಲೆ ಹಾನಬಾಳು ಹೋಬಳಿ ಸಕಲೇಶ್ಪುರ ತಾಲೂಕ, ಇಲ್ಲಿ ವಿಶಾಲವಾದ ಶೋಲಾ ಅರಣ್ಯ ಇದೆ. ಶೋಲಾ ಅರಣ್ಯಗಳು ಪಶ್ಚಿಮ ಘಟ್ಟಗಳ ಎತ್ತರದ ಪ್ರದೇಶಗಳಲ್ಲಿ ಕಂಡುಬರುವಂತಹ ವಿಶಿಷ್ಟವಾದ ಸದಾ ಹಚ್ಚ ಹಸಿರಿನಿಂದ ಕೂಡಿದ ನಿತ್ಯ ಹರಿದ್ವರ್ಣ ಕಾಡುಗಳಿದ್ದಾವೆ. ಈ ಶೋಲಾ ಕಾಡುಗಳು ಏನಿದೆ ಸ್ಪಾಂಜ್ ರೀತಿಯಲ್ಲಿ ಇವೆಲ್ಲ ಮಳೆ ನೀರನ್ನು ದೀರ್ಘಕಾಲದವರೆಗೆ ಇಟ್ಟುಕೊಂಡು ನಿರಂತರವಾಗಿ ಝರಿಯಾಗಿ ನೀರು ಹರಿಸುವ ಕಾರಣ ಇವೆಲ್ಲ ನದಿಗಳ ಜೀವಕಳೆ ಪಡೆಯುತ್ತವೆ. ಶೋಲಾ ಅರಣ್ಯ ನಾಶವಾದರೆ ಕುಡಿಯುವ ನೀರಿಗೂ ಇವತ್ತು ಸಮಸ್ಯೆ ಆಗ್ತದೆ. ಇದನ್ನು ಮನಗಂಡು ಸ್ವತಂತ್ರ ಪೂರ್ವದಲ್ಲೇನೆ ಈ ಸಮೃದ್ಧ ಕಾನನ ಪ್ರದೇಶ ಅಂತೇಳಿ ಸಂರಕ್ಷಣೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದಲೇ ಇವತ್ತಿದು ಅರಣ್ಯ ಅಂತೇಳಿ ಸೆಕ್ಷನ್ 4 ಅಡಿಯಲ್ಲಿ ಘೋಷಣೆ ಮಾಡಲಾಗಿದೆ. ಇವತ್ತೇನಾಗಿದೆ, ನಿರ್ಲಕ್ಷ್ಯ ಇರಬಹುದು. ಇವತ್ತು ಅನೇಕ ಕಾರಣಗಳಿಂದಾಗಿ ಶೋಲಾ ಅರಣ್ಯದಲ್ಲಿ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ತಲೆ ಎತ್ತಿದ್ದಾವೆ, ಸುಮಾರು ಅಕ್ರಮವಾಗಿ ಇದ್ದಾವೆ. ಇದು ಒಂದು ರೀತಿಯಲ್ಲಿ ಮೋಜು ಮಸ್ತಿಯ ತಾಣವಾಗಿ ಬದಲಾವಣೆ ಆಗ್ತಾ ಇದೆ. ಇದಕ್ಕೆ ಹಿಂದಿನಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವರು 8,000 ಎಕರೆ ಜಮೀನು ಕಂದಾಯ ಭೂಮಿ ಎಂದು ಘೋಷಣೆ ಮಾಡುವ ಮೂಲಕ ಕೆಲವು ರೈತರಿಗೆ ಅಕ್ರಮವಾಗಿ ಮಂಜೂರಿ ಮಾಡಿದ್ದಾಗಿದೆ. ಈ ಮಂಜೂರುದಾರರಿಂದ ಜಮೀನು ಖರೀದಿಸಿರುವ ರೆಸಾರ್ಟ್ ಮತ್ತು ಹೋಮ್ ಸ್ಟೇಗಳ ಮಾಲೀಕರು ಅಕ್ಕಪಕ್ಕದ ಅರಣ್ಯವನ್ನು ಒತ್ತುವರಿ ಮಾಡಿ ಕಟ್ಟಡ ನಿರ್ಮಾಣ ಮಾಡುವಂಥದ್ದು ಆಗಿದೆ. ಸೊ ಅಲ್ಲಿ ತ್ಯಾಜ್ಯ ನೀರು ಬರ್ತಾ ಇದೆ, ನದಿ ನೀರಿಗೆ ಸೇರ್ತಾ ಇದೆ. ಇವೆಲ್ಲವೂ ನಾನು ಅರಣ್ಯ ಸಚಿವನಾದ ಮೇಲೆ ಪರಿಶೀಲನೆ ಮಾಡಲಿಕ್ಕೆ, ತನಿಖೆ ಮಾಡಲಿಕ್ಕೆ ಹೇಳಿದ್ದೇನೆ. ಕೆಲವೊಂದು ಪ್ರಕರಣ ರಾಜ್ಯ ಹೈಕೋರ್ಟ್ನಲ್ಲೂ ಇದ್ದಾವೆ. ಇದು ಸೆಕ್ಷನ್ 4 ವಿಷಯ ಏನಿದೆ, ಇದು ರಾಜ್ಯದಾದ್ಯಂತ, ಬರೀ ಹಾಸನ ಜಿಲ್ಲೆ ಅಷ್ಟೇ ಅಲ್ಲ, ಚಿಕ್ಕಮಗಳೂರಿನಲ್ಲಿ ಇಂಥ ಪ್ರಕರಣಗಳಿದ್ದಾವೆ, ಕೊಡಗುದಲ್ಲಿ ಇಂಥ ಪ್ರಕರಣಗಳಿದ್ದಾವೆ. ಅದಕ್ಕೆ ನಾವೊಂದು ತೀರ್ಮಾನವನ್ನು ಮಾಡಿ ಇದಕ್ಕೆ ಶಾಶ್ವತವಾದಂತಹ ಒಂದು ಪರಿಹಾರ ಕಂಡುಕೊಳ್ಳಬೇಕು ಅಂತ ಹೇಳಿ ಇವತ್ತು AB ತರ ಮಾಡಿ ಯಾವುದು ಕ್ಲಿಯರ್ ಇದೆ, ಕ್ಲಿಯರ್ ಇದ್ದಂಥದ್ದು ಮೀಸಲು ಅರಣ್ಯ ಅಂತೇಳಿ ಘೋಷಣೆ ಮಾಡಿ ಇವತ್ತು ಯಾವುದರಲ್ಲಿ ಅತಿಕ್ರಮಣ ಆಗಿದೆ ಅಥವಾ ಸೆಕ್ಷನ್ 4 ಮಾಡೋಕ್ಕಿಂತ ಪೂರ್ವದಲ್ಲಿನೇ ಏನಾದರೂ ದಾಖಲೆಗಳಿದ್ರೆ, ಅದು ಮಂಜೂರಾತಿ ಆಗಿದ್ದಂಥದ್ದು ಇದ್ರೆ ಅಂಥದ್ದನ್ನು ನಮಗೆ ಬಿಡ್ಲಿಕ್ಕೆ ಅವಕಾಶ ಇದೆ. ಮತ್ತೆ ಯಾವ್ದು ಈಗಾಗಲೇ ಒತ್ತುವರಿ ಆಗಿದೆ, ಬಡವರಿದ್ದಾರೆ, ರೈತರು ಉಳುಮೆ ಮಾಡ್ತಾ ಇದ್ದಾರೆ, ಅಂಥದ್ರ ಬಗ್ಗೆ ಇವತ್ತು ಮಾನ್ಯ ಕಂದಾಯ ಸಚಿವರು ನಾನು ಸೇರಿ ಸನ್ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲೂ ಚರ್ಚೆ ಮಾಡಿ ಒಂದು ಅಂತಿಮವಾದಂಥ ತೀರ್ಮಾನ ಮಾಡಲಿಕ್ಕೆ ನಾವು ಈಗಾಗಲೇ ಡಿಸೈಡ್ ಮಾಡಿದ್ದೇವೆ.